ಆಸೆ ಉಳ್ಳ ಪ್ರಾಣವನ್ನ ನೀನು ತೃಪ್ತಿಗೊಳಿಸುವಂತ ದೇವರಾಗಿದ್ದಿ ಸ್ವಾಮಿ. ಅದಕ್ಕಾಗಿ ಸ್ತೋತ್ರ ಅಪ್ಪ. ನೀನು ಮಾತನಾಡು ಸ್ವಾಮಿ, ನೀನು ಸಂಧಿಸು ಕರ್ತನೆ ದೇವ. ಮತ್ತೊಂದು ಆವರ್ತಿ ಅಷ್ಟೆಲ್ಲ ಕರ್ತನೆ, ಮತ್ತು ಇನ್ನು ಆಯಾ ಸ್ಥಳದಿಂದ ಬರುವಂತ ನಿನ್ನ ಮಕ್ಕಳನ್ನ ಸಕಾಲದಲ್ಲಿ ಸುರಕ್ಷಿತವಾಗಿ ನೀನು ಕರೆತರಬೇಕಾಗಿ ಪ್ರಾರ್ಥಿಸ್ತೇನೆ ಸ್ವಾಮಿ ದೇವ. ಮತ್ತು ಕರ್ತನೆ, ಗದಗಿಂದ ನಮ್ಮ ಸಹೋದರಿಯರು ಬರ್ತಾ ಇರುವಾಗ ಸುರಕ್ಷಿತವಾಗಿ ನೀ ಕರೆತರಬೇಕಾಗಿ ಪ್ರಾರ್ಥಿಸ್ತೇನೆ. ಅಷ್ಟೆಲ್ಲ ಕರ್ತನೆ ಸ್ವಾಮಿ ದೇವ, ನಿನ್ನ ದಾಸಳನ್ನ ನೀ ನಿಲ್ಲಿಸಿದ್ದಿ ಸ್ತೋತ್ರ ದೇವ. ಪವಿತ್ರ ಆತ್ಮದಿಂದ ನೀನು ಮಾತನಾಡು ಸ್ವಾಮಿ, ಅವರ ಬಾಯಿಗೆ ಬಾಯಾಗಿ ಮಾತನಾಡು. ಮೋಶೆ ಸಂಗಡ ಇದ್ದಾಗೆ ಅವರ ಸಂಗಡ ಇದ್ದು ನೀನು ಮಾತನಾಡಬೇಕಾಗಿ ಪ್ರಾರ್ಥಿಸ್ತೇವೆ ಸ್ವಾಮಿ. ಅಷ್ಟೆಲ್ಲ ಕರ್ತನೆ ಸ್ವಾಮಿ ದೇವ, ನಿನ್ನ ಕೃಪೆ ನಿನ್ನ ಪ್ರಸನ್ನತೆಯಲ್ಲಿ ಇಳಿದು ಬರಲಿ ಸ್ವಾಮಿ ದೇವ. ಕರ್ತನೆ, ನಮ್ಮ ಆಲೋಚನೆಗಳು ಅಲ್ಲ ಸ್ವಾಮಿ, ನಿನ್ನ ಆಲೋಚನೆಗಳನ್ನು ದಯಪಾಲಿಸು ಕರ್ತನೆ ದೇವ. ಕರ್ತನೆ, ಮತ್ತು ಮನಸ್ಸುಗಳನ್ನು ಕದಲಿಸುವಂತ ದುರಾತ್ಮನ ಕರ್ತನೆ, ಅಂಧಕಾರ ಶಕ್ತಿಗಳು ದೇವ ಯೇಸುವಿನ ನಾಮದಲ್ಲಿ ಲಯ ಮಾಡುತ್ತೇವೆ ಕರ್ತನೆ ದೇವ. ಇಲ್ಲಿ ನಿನ್ನ ಪವಿತ್ರಾತ್ಮ ನೆಲೆಸಲಿ, ನಿನ್ನ ಪರಿಶುದ್ಧಾತ್ಮದಿಂದ ನಮ್ಮೆಲ್ಲರನ್ನು ನಡೆಸಬೇಕಾಗಿ ಮುಂದಿನ ಸಮಯ ಎಲ್ಲ ನಿನ್ನ ಕರಗಳಲ್ಲಿ ಒಪ್ಪಿಸುತ್ತಾ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ತಂದೆ, ಆಮೇನ್, ಆಮೇನ್.
Hallelujah. ಕೇಳಿಸ್ತಾ ಇದೆ? ಹಾಲೆಲೂಯ. ಕರ್ತನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಸೊ ಈ ದಿನ ಕರ್ತನ ನೇಮಿಸಿರುವ ದಿನವಾಗಿದೆ. ಹಾಲೆಲೂಯ. ಎಷ್ಟು ಜನ ನಂಬ್ತೀರಾ? ಈ ದಿನ ಕರ್ತನ ನೇಮಿಸಿರುವ ದಿನವಾಗಿದೆ. ಹಾಲೆಲೂಯ, ಹಾಲೆಲೂಯ. ನಾವು ಹಾಗೆ ಬರಲಿಲ್ಲ, ಇದು ಕರ್ತನ ಕರುವಿಕೆ. ಹಾಲೆಲೂಯ. ಸೊ ವಾಕ್ಯ ಭಾಗಕ್ಕೆ ಹೋಗ್- ಹೋಗ್ಲಿಕ್ಕೆ ಮುಂಚಿತವಾಗಿ ಆ, ಈ ಒಂದು ಅವಕಾಶ ಕೊಟ್ಟಿರುವ ತಂದೆಯಾದ ದೇವರಾದ ಯೇಸುಕ್ಕೆ ನಾನು ವಂದನೆ ಸಲ್ಲಿಸ್ತೇನೆ. ಎರಡನೇದಾಗಿ ಅವಕಾಶ ಕೊಟ್ಟಿರುವ ಸಿಸ್ಟರ್ ನಿರ್ಮಲಾ ಮಗು ಅವರಿಗೆ ಜೀಸಸ್ ಕಾಲ್ಸ್ ಮೂಲಕವಾಗಿ ನಮ್ಮ ಕುಟುಂಬದ ಪೂರ್ವಕ ಪರವಾಗಿ ಕೂಡ ವಂದನೆಗಳು. Thank you very much sister. ಅಷ್ಟೇ ಅಲ್ಲ, ಪ್ರೀತಿಪೂರ್ವಕವಾಗಿ ನನಗಾಗಿ ಪ್ರಾರ್ಥನೆ ಮಾಡಿದ ತಮ್ಮೆಲ್ಲರಿಗೂ ಕೂಡ ಕರ್ತನ ನಾಮದಲ್ಲಿ ನಾನು ವಂದನೆ ಸಲ್ಲಿಸ್ತೇನೆ. ಹಾಲೆಲೂಯ. ವಾಕ್ಯ ಭಾಗ ಹೋಗೋಣ ಪ್ರಿಯರೇ, ಸಿದ್ಧವಾಗಿದ್ದೀರಾ? ದೇವರ ವಾಕ್ಯ ಜೀವವುಳ್ಳದಾಗಿದೆ. ಹಾಲೆಲೂಯ. ದೇವರ ವಾಕ್ಯ ನಮ್ಮೊಟ್ಟಿಗೆ ಮಾತನಾಡುವುದಾಗಿದೆ. ಹಾಲೆಲೂಯ. ಕರ್ತನ ಮಾತನಾಡುವಾಗ ಆ ಮಾತು ವ್ಯರ್ಥವಾಗಿ ಹೋಗೋದಿಲ್ಲ, ಹೌದಲ್ವಾ? ನಾವು ಬೇರೆ ಬೇರೆ ಸ್ಥಳಗಳಿಂದ ಬಂದಿದ್ದೀವ, ಬೇರೆ ಬೇರೆ ಒಂದು ಪ್ರಯಾ ಮಾಧ್ಯಮಗಳಿಂದ ಬಂದಿದ್ದೀವಿ ನಾವು. ಕೆಲವರು ಆಟೋಗಳಿಂದ, ಕೆಲವರು ದೂರ ದೂರ ಬಸ್ಸುಗಳಿಂದ ಪ್ರಯಾಣ ಮಾಡಿ ಎಷ್ಟೋ ಒಂದು ದೂರ ದೂರದಿಂದ ಬಂದಿರುವ ಬಂದಿದ್ದೀರ. ಆದರೂ ಇವತ್ತು ನೀವು ಮಾಡಿರುವ, ನೀವು ಪಟ್ಟಿರುವ ಈ ಪ್ರಯಾಸ ಅದು ಎಂದಿಗೂ ವ್ಯರ್ಥವಾಗಿ ಹೋಗೋದಿಲ್ಲ. Hallelujah, hallelujah. ಮುಂದೆ ಹೋಗೋಣ್ರಿ, ವಾಕ್ಯ ಭಾಗ ಹೋಗೋಣ. ಸೊ ಈ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವ ವಾಕ್ಯ ಭಾಗದ ಅಂಶ ಏನಂದ್ರೆ ಕರ್ತನ ಕರುವಿಕೆ, ಗಾಡ್ಸ್ ಕಾಲಿಂಗ್. ಏನ್ರಿ? ದೇವರ ಕರುವಿಕೆ.